Mandya ದ ಕೆರಗೋಡು ಘಟನೆಯನ್ನ ಖಂಡಿಸಿ ಬಳ್ಳಾರಿಯಲ್ಲೂ ಕೂಡ ಪ್ರತಿಭಟನೆಯ ಕಾವು ಜೋರಾಗಿದೆ. ಕೈ ವಿರುದ್ಧ ಬಳ್ಳಾರಿಯ ರಾಯಲ್ ವೃತ್ತದಲ್ಲಿ ಬಿಜೆಪಿಯಿಂದ protest ಮಾಡಲಾಗಿದೆ. ಕಾಂಗ್ರೆಸ್ ಓಲೈಕೆ ರಾಜಕಾರಣಕ್ಕೆ ಕೆರಗೋಡು ಘಟನೆಯೇ ನಿದರ್ಶನ ಅಂತೇಳಿ, ಹಿಂದೂ ಧರ್ಮದ ಧ್ವಜ ಹಾರಿಸುವ ಅಧಿಕಾರ ಸಹ ಹಿಂದೂಗಳಿಗಿಲ್ವಾ ಅಂತೇಳಿ ಪ್ರಶ್ನೆಯನ್ನು ಹಾಕಲಾಗಿದೆ. ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ನೀತಿಯನ್ನು ಖಂಡಿಸಿ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ನಿನ್ನೆನೇ ಕರೆ ಕೊಡಲಾಗಿತ್ತು. ಬಿ ವೈ ವಿಜಯೇಂದ್ರ ಜೊತೆಗೆ ಆರ್ ಅಶೋಕ್ ಇಬ್ಬರು ಕೂಡ ಕರೆಯನ್ನು ನೀಡಿದ್ರು. ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆ ಆಗತ್ತೆ ಅಂತೇಳಿ, ಆಯಾ ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಆಗಬೇಕು ಅಂತೇಳಿ ಕರೆ ನೀಡಲಾಗಿತ್ತು. ಸೊ ಅದೇ ರೀತಿಯಾಗಿ ಸೊ ಈ Mandya ದ ಕೆರಗೋಡು ಘಟನೆಯನ್ನು ಖಂಡಿಸಿ ಬಳ್ಳಾರಿಯಲ್ಲೂ ಕೂಡ ಪ್ರತಿಭಟನೆ ಆರಂಭ ಆಗಿದೆ. ಕೈ ವಿರುದ್ಧ ಬಳ್ಳಾರಿಯ ರಾಯಲ್ ವೃತ್ತದಲ್ಲಿ ಬಿಜೆಪಿಯಿಂದ ನಡೀತಾ ಇರುವಂತಹ ಪ್ರತಿಭಟನೆ ಇದು. ಕಾಂಗ್ರೆಸ್ ಓಲೈಕೆ ರಾಜಕಾರಣಕ್ಕೆ ಕೆರಗೋಡು ಘಟನೆಯೇ ನಿದರ್ಶನ. ಹಿಂದೂ ಧರ್ಮದ ಧ್ವಜ ಹಾರಿಸುವಂತ ಅಧಿಕಾರ ಸಹ ಹಿಂದೂಗಳಿಗಿಲ್ವಾ? ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ನೀತಿಯನ್ನು ಖಂಡಿಸಿ ಆಗ್ತಾ ಇರುವಂತಹ ಪ್ರತಿಭಟನೆ ಇದು. ಅಲ್ಪಸಂಖ್ಯಾತರನ್ನ ಓಲೈಸುವ ನಿಟ್ಟಿನಲ್ಲಿ ಬಹುಸಂಖ್ಯಾತ ಹಿಂದೂಗಳನ್ನ ವಿರೋಧಿಸಿ ವಿರೋಧಿಸೋದು ಸರಿಯಲ್ಲ. ಅಯೋಧ್ಯೆಗೆ ಹೋಗದ ಕಾಂಗ್ರೆಸ್ ಅವರು ಹಿಂದೂಗಳ ವಿರೋಧಿ ಅಂಥೇಳಿ ಒಪ್ಪಿಕೊಳ್ಬೇಕಾಗತ್ತೆ, ಒಪ್ಪಿಕೊಂಡಂತೆ ಅಂತೇಳಿ ಹೆಸರು ಇಟ್ಕೊಂಡು ಮಾತ್ರಕ್ಕೆ ಅವರು ಹಿಂದೂಗಳಲ್ಲ ಅಂತೇಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ಬಳ್ಳಾರಿಯಲ್ಲೂ ಕೂಡ ಪ್ರತಿಭಟನೆಯ ಕಾವು ಜೋರಾಗಿದೆ. ಕೇವಲ mandya, ಬೆಂಗಳೂರು ಅಷ್ಟೇ ಅಲ್ಲ, ಬಳ್ಳಾರಿಯಲ್ಲೂ ಕೂಡ ಪ್ರತಿಭಟನೆಯ ಕಿಚ್ಚು ಮುಂದುವರಿತಾನೆ ಇದೆ.
ಕಾಲಕ್ಕೆ ಇದೇ ಇದು ನಮ್ಮ ದೇಶದಲ್ಲಿ ಇರೋ ಕಾಂಗ್ರೆಸ್ ಸರ್ಕಾರ ಆ, ಬಂದು ರಾಮ ಮಂದಿರಕ್ಕೆ ಹೋಗೋರ್ನ ಅಡ್ಡಗಟ್ಟೋದು, ಹೋಗಬಾರ್ದು ಅನ್ನೋದು, ನಾವು ಬರಂಗಿಲ್ಲ ಅನ್ನೋದು, ನನ್ನ ರಾಮನ ಹೆಸರು ನನ್ನ ಹೆಸರ ಮೇಲೆ ಅನ್ನೋದು, ಸ್ವಾಮಿ ರಾಮನ ಹೆಸರು ಇಟ್ಕೊಂಡು ಅದು ಹೇಳು ಮೊದಲು. ರಾಮ ಮೊದಲ, ಸಿದ್ದರಾಮಯ್ಯ ಮೊದಲ, ಅದನ್ನು ಹೇಳೋದು ನನ್ನ ಹೆಸರ ಮೇಲೆ ಇದೆ, ನನಗೆ ಪೂಜೆ ಮಾಡ್ರಪ್ಪ ಲೆಕ್ಕ ಆಯ್ತು. ಈಗಿನ ಮುಖ್ಯಮಂತ್ರಿ ಮಾತಾಡೋ ಲೆಕ್ಕ ನೋಡು. ಪ್ರತಿಯೊಂದು ಹಿಂದೂ ವಿರೋಧಿ ಸರ್ಕಾರ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.